ಎಲ್ಲರಿಗೂ ನಮಸ್ಕಾರ. ನೀಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕು ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ವೈದ್ಯಕೀಯ ಶಿಕ್ಷಣ ಸಮೀಕ್ಷೆಯ ವರದಿಯು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊರಬಂದಿದೆ ಎಂದು ನಾನು ನಿಮಗೆ ತಿಳಿಸಲು ಬಯಸುತ್ತೇನೆ. ವರದಿ ಮತ್ತು ವಿದ್ಯಾರ್ಥಿಗಳ ಆಯ್ಕೆಯ ಪ್ರಕಾರ ಬೆಂಗಳೂರಿನಲ್ಲಿ ಹಾಗೂ ಕರ್ನಾಟಕದಲ್ಲಿ ಟಾಪ್ ಐದು ನೀಟ್ ಕೋಚಿಂಗ್ ಸೆಂಟರ್ಗಳನ್ನು ರೇಟ್ ಮಾಡಲಾಗಿದೆ. ಅದರಂತೆ ನಾನು ಈ ಐದನ್ನು ನಿಮ್ಮ ನಮೂದಿಸಲು ಬಯಸುತ್ತೇನೆ. ಇದರಿಂದ ನಿಮ್ಮ ಸೌಕರ್ಯದ ಮಟ್ಟಕ್ಕೆ ಅನುಗುಣವಾಗಿ ಉತ್ತಮವಾದದನ್ನೇ ಆಯ್ಕೆ ಮಾಡಲು ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಅದರಂತೆ ನೀಟ್ ಎರಡು ಸಾವಿರದ ಹದಿನೈದು ಇಪ್ಪತ್ತೆರಡರಲ್ಲಿ ಅತ್ಯುತ್ತಮವಾದ ಫಲಿತಾಂಶಗಳಿಗೆ GATE Indian Tutorials alias GATE I I T coaching centre, J P Nagar ಎರಡನೇ ಹಂತ, ಬೆಂಗಳೂರಿಗೆ ಮೊದಲನೆಯ ಸ್ಥಾನವನ್ನು ನೀಡಲಾಗಿದೆ. ಇದು ಅತ್ಯುತ್ತಮವಾದ ಬೋಧನಾ ಸೌಲಭ್ಯಗಳು ಮತ್ತು ದೀರ್ಘಾವಧಿಯ ಪರೀಕ್ಷಾ ತಯಾರಿಯೊಂದಿಗೆ ಉತ್ತಮ ಗುಣಮಟ್ಟದ ತರಗತಿಗಳು ಮತ್ತು ಉತ್ತಮ ಫಲಿತಾಂಶವನ್ನು ನೀಡಿವೆ ಮತ್ತು ಅತ್ಯುತ್ತಮ ಅಧ್ಯಯನ ಸಾಮಗ್ರಿ ಕೂಡ ಒದಗಿಸಿದೆ. ಹಾಗೂ ಎರಡನೆಯ ಸ್ಥಾನವನ್ನು ಆಕಾಶ್ ಸಂಸ್ಥೆಗೆ ನೀಡಲಾಗಿದೆ. ಇದು ಉತ್ತಮವಾದ ಫಲಿತಾಂಶಗಳನ್ನು ಹಾಗೂ ಉತ್ತ ಅತ್ಯುತ್ತಮವಾದ ಟೆಸ್ಟ್ ಅಭ್ಯಾಸಗಳೊಂದಿಗೆ ಶ್ರೇಯಾಂಕಗಳನ್ನು ನೀಡಿದೆ. ಮೂರನೆಯ ಸ್ಥಾನವನ್ನು ಅಲೆನ್ ಇನ್ಸ್ಟಿಟ್ಯೂಟಿಗೆ ನೀಡಲಾಗಿದೆ ಮತ್ತು ಅಲೆನ್ ಇನ್ಸ್ಟಿಟ್ಯೂಟ್ ಬಂದು ಮೂಲತಃ ಕೋಟಾದಿಂದ ಬಂದಿದೆ ಮತ್ತು ಅವರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅತ್ ಅತ್ ಉತ್ತಮ ಶ್ರೇಣಿಗಳನ್ನು ಮತ್ತು ಅಧ್ಯಯನ ಸಾಮಗ್ರಿ ಮತ್ತು ಪರೀಕ್ಷಾ ಅಭ್ಯಾಸದೊಂದಿಗೆ ಉತ್ತಮ ಫಲಿತಾಂಶಗಳನ್ನು ನೀಡಿದ್ದಾರೆ. ನಾಲ್ಕನೆಯ ಸ್ಥಾನವು ಬೇಸ್ ಆಗಿದೆ. ಅವರು ಉತ್ತಮ ಫಲಿತಾಂಶಗಳನ್ನು ಮತ್ತು ಪರೀಕ್ಷಾ ಅಭ್ಯಾಸಗಳನ್ನು ನೀಡಿದ್ದಾರೆ. ಐದನೇ ಮತ್ತು ಕೊನೆಯದನ್ನು ವಿಷನ್ ಅಕಾಡೆಮಿಗೆ ನೀಡಲಾಗಿದೆ. ಅವರು ನೀಟ್ ಪರೀಕ್ಷೆಗೆ ಉತ್ತಮ ಫಲಿತಾಂಶವನ್ನು ನೀಡಿದ್ದಾರೆ ಮತ್ತು ಅತ್ಯುತ್ತಮ ಶಿಕ್ಷಕರೊಂದಿಗೆ ಉತ್ತಮ ಗುಣಮಟ್ಟದ ತರಗತಿಗಳನ್ನು ಸಾಕಷ್ಟು ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಇದು ಇತ್ತೀಚೆಗೆ ರಚಿಸಲಾದ ಪಟ್ಟಿಯಾದ ಪಟ್ಟಿಯಾಗಿದೆ ಮತ್ತು ಇದು ನಿಮ್ಮ ಆಯ್ಕೆಯ ಪ್ರಕಾರ ಅತ್ಯುತ್ತಮವಾದ ಕಂಡುಹಿಡಿಯಲು ಮತ್ತು ಆಯ್ಕೆ ಮಾಡಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ವೃತ್ತಿ ಜೀವನಕ್ಕೆ ಮತ್ತು ಮುಂಬರುವ ನೀಟ್ ಪರೀಕ್ಷೆಗೆ ನಿಮಗೆ ಶುಭ ಹಾರೈಸುತ್ತೇನೆ. ವಂದನೆಗಳು.